ಇದರು ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ನಾವು ಧರ್ಮರಾಜ, ಭೀಮ, ನಕುಲ, ಸಹದೇವರು ವಿರಾಟ್ ರಾಜನ ನಗರದ ದಕ್ಷಿಣ ಭಾಗದಿಂದ ಆಕ್ರಮಣ ಮಾಡಿದ ಸುಶರ್ಮನನ್ನು ಸೋಲಿಸಿ ವಿರಾಟ ರಾಜನನ್ನು ಉಳಿಸಿದ ವಿಚಾರವನ್ನು ಹಾಗೂ ಉತ್ತರ ಭಾಗದಿಂದ ಗೋವುಗಳನ್ನು ಅಪಹರಿಸಿದ ಕೌರವರನ್ನು ಉತ್ತರ ಕುಮಾರನನ್ನು ಕರೆದುಕೊಂಡು ಅರ್ಜುನನು ಕೌರವರನ್ನು ಗೆದ್ದ ವಿಚಾರವನ್ನು ಹಾಗೂ ಕೌರವರು ಅಪಮಾನಿತರಾಗಿ ಹಿಂತಿರುಗಿ ಹೋದ ವಿಚಾರವನ್ನು ತಿಳಿದಿದ್ದೇವೆ. ಮಾರನೇ ದಿವಸ ವಿರಾಟ ನಗರದ ದಕ್ಷಿಣ ಭಾಗದಿಂದ ಅವರ ನಗರಕ್ಕೆ ಬಂದ ಮೇಲೆ ಉತ್ತರದಿಂದ ಕೌರವರು ಆಕ್ರಮಣ ಮಾಡಿದ್ದನ್ನು, ಆನಂತರ ಕುಮಾರನೊಬ್ಬನೇ ಬೃಹನ್ನಳೆಯನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ಯುದ್ಧಕ್ಕೆ ಹೋದ ವಿಚಾರವನ್ನು ಕೇಳಿ ತಿಳಿದು ವಿರಾಟ ರಾಜನು ಗಾಬರಿ ಆಗ್ತಾನೆ. ಬಹಳ ಚಿಂತೆ ಆಗುತ್ತೆ. ನಾನೇನು ಬಲ್ಲವ ಮತ್ತು ಕಂಕನ ಸಹಾಯದಿಂದ ಸುಶರ್ಮನನ್ನು ಓಡಿಸಿದೆ, ಆದರೆ ಒಬ್ಬ ಉತ್ತರ ಕುಮಾರನು ಕೌರವರ ಜೊತೆಗೆ ಸೆಣಸಾಡಲು ಹೋಗಿದ್ದ ನಿಶ್ಚಿತವಾಗಿಯೂ ಚಿಂತಾಜನಕವಾಗಿದೆ. ಉತ್ತರ ಕುಮಾರನಂತಹ ವೀರನೂ ಅಲ್ಲ. ಕೌರವರು ನನ್ನ ಮಗನನ್ನು ಸೋಲಿಸಿ ಅವನನ್ನು ಕಟ್ಟಿಕೊಂಡು ಹೋಗುವರು ಅಥವಾ ನಮ್ಮ ನಗರದ ಮೇಲೆ ಆಕ್ರಮಣ ಮಾಡುವರು ಎಂದು ಗಾಬರಿಯಾದನು. ಅಳಿದುಳಿದ ಸೈನ್ಯಕ್ಕೆ ನಗರದ ರಕ್ಷಣೆಯನ್ನು ಮಾಡಲು ಹೇಳಿ ಚಿಂತಾಕ್ರಾಂತನಾಗಿ ಕುಳಿತುಕೊಳ್ತಾನೆ. ಆಗ ರಾಜನ ಹತ್ತಿರ ಬಂದ ಕಂಕನು, ಅಂದರೆ ಧರ್ಮರಾಜನು, ರಾಜ ಚಿಂತೆ ಮಾಡಬೇಡ, ನಿನ್ನ ಮಗನ ಜೊತೆಯಲ್ಲಿ ಬೃಹನ್ನಳೆ ಹೋಗಿದ್ದಾಳೆ ಎಂದರೆ ನಿನ್ನ ಮಗ ಗೆಲ್ಲುವುದು ನಿಶ್ಚಿತ. ವಿರಾಟ ರಾಜನು ಸಿಟ್ಟಿನಿಂದ ಹೇಳ್ತಾನೆ, ಕಂಕ, ಮಿತ್ರನೆಂದು ಸುಮ್ಮನಿದ್ದೇನೆ, ನನ್ನ ಮಗನಿಗೂ ಆ ನರ್ತಕಿಗೂ ಹೋಲಿಸುತ್ತ್ಯಾ? ನರ್ತಕಿ ಸಾರಥಿಯಾಗಿದ್ದಾಳಂತೆ, ಏನು ರಥ ರಸ್ತಾಳೋ, ನನ್ನ ಮಗನು ಉಳಿದು ಬರುತ್ತಾನೋ ಏನೋ, ಕೌರವರು ಯಾವಾಗ ಆಕ್ರಮ ಮಾಡುತ್ತಾರೆ, ಚಿಂತೆಯಾಗಿದೆ ಅಂತ ಹೇಳ್ತಾನೆ.
ಮತ್ತೆ ಕಂಕನು ಅಂದರೆ ಧರ್ಮರಾಜನ ಹೇಳ್ತಾನೆ, ಬೃಹನ್ನಳೆ ಜೊತೆಯಲ್ಲಿ ಇದ್ದಾಳೆ, ಕೌರವರು ಸೋತು ಹೋಗುತ್ತಾರೆ, ನಿನ್ನ ಮಗ ಜಯಶಾಲಿಯಾಗಿ ಹಿಂತಿರುಗಿ ಬರುತ್ತಾನೆ, ನಿಶ್ಚಿಂತೆಯಿಂದ ಇರುವಂತೆ. ರಾಜನು ಇನ್ನೂ ಸಿಟ್ಟಿನಿಂದ ಹೇಳ್ತಾನೆ, ಕಂಕ, ನಿನ್ನ ತಲೆ ಕೆಟ್ಟಿದೆಯೇ? ನನ್ನ ರಾಜ್ಯದಲ್ಲಿರುವ ಲಕ್ಷಾವಧಿ ಗೋವುಗಳನ್ನು ಅಪಹರಿಸಿದ್ದಾರೆ. ಅವರ ಜೊತೆಗೆ ನನ್ನ ಮಗ ಯುದ್ಧಕ್ಕೆ ಹೋಗಿದ್ದಾನೆ. ನರ್ತನ ಮಾಡಲಾಗಲಿ, ನರ್ತನ ನೋಡಲು ಹೋಗಿಲ್ಲ. ಬೃಹನ್ನಳೆ ಹೋಗಿದ್ದಾಳೆ, ಗೆಲ್ಲುತ್ತಾನೆ, ಏನು ಮಾತಾಡ್ತಾ ಇದೆಯಾ? ಆ ನಪುಂಸಕಿ ನರ್ತಕಿ ಬೃಹನ್ನಳೆಯ ನರ್ತನ ನೋಡಿ ಕೌರವರು ತಿರುಗಿ ಹೋಗ್ತಾರೇನೋ? ಹುಚ್ಚು ಹುಚ್ಚಾಗಿ ಮಾತನಾಡಬೇಡ. ಅಷ್ಟರಲ್ಲಿ ಗುಪ್ತಚಾರರು ಓಡಿ ಬರ್ತಾರೆ. ಬಂದು ಹೇಳ್ತಾರೆ, ರಾಜ ರಾಜ, ನಿನ್ನ ಮಗ ಉತ್ತರ ಕುಮಾರನು ಕೌರವರನ್ನು ಗೆದ್ದು ಹಸುಗಳನ್ನು ತಿರುಗಿ ತೆಗೆದುಕೊಂಡು ಬರುತ್ತಿದ್ದಾನೆ. ಕೌರವರು ತಿರುಗಿ ಹೋಗಿದ್ದಾರೆ ಅಂತ ಬಂದು ಸುದ್ದಿ ಹೇಳ್ತಾರೆ, ಸುದ್ದಿ ತಿಳಿಸ್ತಾರೆ ಅವರು. ರಾಜನ ಸಂತೋಷಕ್ಕೆ ಪಾರವೇ ಉಳಿಯಲಿಲ್ಲ. ಎದ್ದು ಕುಣಿಯಲಾರಂಭಿಸಿದನು. ಕಂಕ ಕಂಕ, ಹೇಳಿದ್ದೆನಲ್ಲ ನನ್ನ ಮಗ ವಿಜಯಿಯಾಗಿ ಬರುತ್ತಾನೆ ಎಂದು. ಸಂಪೂರ್ಣ ವಿರಾಟ ನಗರದಲ್ಲಿ ದೀಪಾವಳಿ ಉತ್ಸವವನ್ನು ಆಚರಿಸ್ರಿ ಅಂತ ಹೇಳ್ತಾನೆ. ಆಗ ಪುನಃ ಕಂಕನು, ನಿನ್ನ ಮಗ ಒಬ್ಬನೇ ಹೋಗಿದ್ದರೆ ಗೆಲ್ಲುತ್ತಿರಲಿಲ್ಲ, ಬೃಹನ್ನಳೆಯ ಸಹಾಯದಿಂದಲೇ ಗೆದ್ದಿದ್ದಾನೆ. ಈ ಮಾತನ್ನು ಕೇಳಿದ ರಾಜನ ತಲೆ ತಿರುಗತ್ತೆ. ಬೃಹನ್ನಳೆ ಬೃಹನ್ನಳೆ ಎಂದು ಏಕೆ ಜಪಿಸ್ತಾ ಇದೆಯಾ? ವೀರರಾದ ನನ್ನ ಮಗನಿಗೂ ಆ ನಪುಂಸಕ ನರ್ತಕಿಗೂ ಹೋಲಿಸ್ತಾ ಇದೆಯಾ? ಮಿತ್ರನೆಂದು ನಿನಗೆ ಸಲುಗೆ ಕೊಟ್ಟದ್ದೇ ಅತಿಯಾಯಿತು. ಇನ್ನೊಮ್ಮೆ ಬೃಹನ್ನಳೆ ಎಂದರೆ ಜೋಕೆ ಅಂತ ಹೇಳ್ತಾರೆ. ಆಗ ಧರ್ಮರಾಜನು, ರಾಜ, ನಾನು ಸುಳ್ಳು ಹೇಳುವುದಿಲ್ಲ. ಬೃಹನ್ನಳೆ ಮಹಿಮೆಯಿಂದಲೇ ನಿನ್ನ ಮಗನಿಗೆ ವಿಜಯವಾಗಿದೆ. ಈ ಸತ್ಯ ನಿನ್ನ ಮಗ ಬಂದ ಮೇಲೆ ಗೊತ್ತಾಗುವುದು ಎಂದು ಕಂಕನು ಅಂದರೆ ಧರ್ಮರಾಜನು ಹೇಳ್ತಾನೆ. ಈ ಮಾತನ್ನು ಕೇಳಿ ರಾಜನ ಸಿಟ್ಟು ನೆತ್ತಿಗೇರುತ್ತೆ. ಅಲ್ಲೇ ಬದಿಯಲ್ಲಿರುವ ಬಂಗಾರದ ದಾಳವನ್ನು ತೆಗೆದುಕೊಂಡು ಕಂಕನ ಮೇಲೆ ಅಂದರೆ ಧರ್ಮರಾಜನ ತಲೆಗೆ ಹೊಡಿತಾನೆ. ಅದು ಅವನ ಹಣೆಗೆ ಜೋರಾಗಿ ಬಡಿದು ರಕ್ತ ಚಿಮ್ಮಲು ಪ್ರಾರಂಭವಾಗುತ್ತೆ. ಅಷ್ಟರಲ್ಲಿ ಯಾವುದೋ ಕೆಲಸಕ್ಕೆ ಅಲ್ಲಿ ಬಂದ ಸೈರಂಧ್ರಿ ಅಂದರೆ ದ್ರೌಪದಿ ಓಡಿ ಬಂದು ಕಂಕನ ಹಣೆಯಿಂದ ಬೀಳುವ ರಕ್ತವನ್ನು ಒಂದು ಪಾತ್ರೆಯಲ್ಲಿ ಹಿಡಿತಾಳೆ. ಗಾಯದ ಮೇಲೆ ತನ್ನ ಸೀರೆ ಸೆರಗನ್ನು ಒತ್ತಿ ಹಿಡಿತಾಳೆ. ಅದೇ ವೇಳೆಗೆ ಭೀಮನು ಅರಮನೆಗೆ ಬಂದಿದ್ದ. ಭೀಮನು ಅದೇ ವೇಳೆಗೆ ಅರಮನೆಗೆ ಬಂದಿದ್ನು. ಧರ್ಮರಾಜನ ಹಣೆಯಿಂದ ರಕ್ತ ಬರುವುದನ್ನು ಕಂಡು ದ್ರೌಪದಿ ಕಡೆಗೆ ಸನ್ನೆ ಮಾಡಿ, ಯಾರು ಹೊಡೆದವರು, ಏನಾಯಿತು ಎಂದು ಕಣ್ಣಿನ ಸಂಜ್ಞೆಯಿಂದಲೇ ಕೇಳಿದನು. ಅಲ್ಲಿಯೇ ಇದ್ದ ಮರವನ್ನು ಕಿತ್ತಬೇಕೆಂದು ಆ ಕಡೆಗೆ ನೋಡಿದನು. ದ್ರೌಪದಿ ಕಣ್ಣಿನ ಸನ್ನೆಯಿಂದಲೇ, ಸದ್ಯಕ್ಕೆ ಸುಮ್ಮನೆರಿ, ನಾಳೆ ಎಲ್ಲ ವಿಷಯದ ಸಮಸ್ಯೆ ಬಿಡಿಸೋಣ ಎಂದಳು. ರಕ್ತ ಬರದಂತೆ ಸೆರಗನ್ನು ಒತ್ತಿ ಹಿಡಿದಳು ಹಾಗೂ ವಿರಾಟರಾಜನ ಕುಲನಾಶವನ್ನು ಉಳಿಸಿದಳು. ಧರ್ಮರಾಜನಿಗೆ ಆದ ಗಾಯಕ್ಕೂ ವಿರಾಟರಾಜನ ಕುಟುಂಬದ ರಕ್ಷಣೆಗೂ ಸಂಬಂಧವೇನು ಅಂತ ಕೇಳಿದರೆ ಅದರ ಹಿಂದೆ ಇರುವ ರಹಸ್ಯ ಈ ರೀತಿಯಾಗಿದೆ. ನಮ್ಮ ಐವರಲ್ಲಿ ಯಾರಾದರೂ ಒಬ್ಬರು ಹೊಡೆತದಿಂದ ಗಾಯವಾಗಿ ನೆಲಕ್ಕೆ ಬಿದ್ದರೆ ಗಾಯಪಡಿಸಿದವರ ಸಂಪೂರ್ಣ ಕುಲವನ್ನೇ ನಾಶಪಡಿಸುತ್ತೇವೆ ಎಂಬುದು ಪಾಂಡವರ ಪ್ರತಿಜ್ಞೆಯಾಗಿತ್ತು. ಒಂದು ವರ್ಷ ತಮಗೆ ಆಶ್ರಯ ಕೊಟ್ಟ ವಿರಾಟರಾಜನ ವಿನಾಶವಾಗಬಾರದೆಂದು ಧರ್ಮರಾಜನ ರಕ್ತ ಕೆಳಗೆ ಬೀಳದಂತೆ ದ್ರೌಪದಿ ನೋಡಿಕೊಂಡು. ಈ ಕಡೆ ರಣರಂಗದಲ್ಲಿ ಕೌರವರನ್ನ ಮೋಹನಾಸ್ತ್ರದಿಂದ ಮೂರ್ಛೆಗೊಳಿಸಿ ಅರ್ಜುನನು ಉತ್ತರ ಕುಮಾರನಿಗೆ ಮತ್ತೆ ಪುನಃ ಸ್ಮಶಾನದ ಕಡೆಗೆ ನಡೆಯೆಂದನು. ಅಲ್ಲಿ ಬಂದು ತನ್ನ ದಿವ್ಯಾಸ್ತ್ರಗಳನ್ನು ಗಿಡದ ಮೇಲೆ ಪುನಃ ಇರಿಸಿ ತಿರುಗಿ ಬರುವಾಗ ಉತ್ತರನು ಕೇಳ್ತಾನೆ, ನನಗೆ ಜಯ ಕೊಟ್ಟವರು ನೀವ್ಯಾರು? ಹೆಣ್ಣಿನ ವೇಷದಲ್ಲಿರುವ ನಿಮಗೆ ಈ ಪರಾಕ್ರಮ ಎಲ್ಲಿಂದ ಬಂತು? ಈ ದಿವ್ಯಾಸ್ತ್ರಗಳು ಯಾರವು? ಇಲ್ಲೇಕೆ ಇವೆ ಎಂದಾಗ ಬೃಹನ್ನಳೆ ಅಂದರೆ ಅರ್ಜುನನು ಹೇಳ್ತಾನೆ, ನಾನು ಅರ್ಜುನ, ಅಜ್ಞಾತವಾಸಕ್ಕಾಗಿ ನಿಮ್ಮ ನಗರದಲ್ಲಿದ್ದೇವೆ. ನಾನು ಇರದಿದ್ದರೆ ನಿನ್ನ ಪಲಾಯನ ಅಥವಾ ನಿಮ್ಮ ರಾಜ್ಯದ ಪರಾಜಯ ನಿಶ್ಚಯವಾಗ್ತಾಯಿತ್ತು. ಉತ್ತರ ಕುಮಾರನು ಅದನ್ನು ಕೇಳಿ ಆಶ್ಚರ್ಯಚಕಿತನಾಗಿ, ಹಾಗಾದರೆ ಉಳಿದ ಪಾಂಡವರು ಎಲ್ಲಿದ್ದಾರೆ ಅಂತ ಕೇಳ್ತಾನೆ.
ಆಗ ಅರ್ಜುನ ಹೇಳ್ತಾನೆ, ಅಡುಗೆಯ ಮನೆ ಅಡುಗೆ ಭಟ್ಟ ಬಲ್ಲವನು ಭೀಮಸೇನನು. ನಿಮ್ಮ ತಂದೆ ಜೊತೆಯಲ್ಲಿ ಮಿತ್ರನಾಗಿ ಇರುವ ಕಂಕನೇ ಧರ್ಮರಾಜನು. ನಿಮ್ಮ ಅಮ್ಮನ ಅಲಂಕಾರ ಮಾಡಲು ಇರುವ ಸೈರಂಧ್ರಿಯೇ ದ್ರೌಪದಿಯು. ಅವಳನ್ನು ಪೀಡಿಸಿದ್ದಕ್ಕಾಗಿ ಕೀಚಕನನ್ನು ಸಂಹರಿಸಿದ ಆ ಮಹಾವೀರನು ನನ್ನ ಅಣ್ಣ ಭೀಮ. ನಿಮ್ಮ ರಾಜ್ಯದ ಪ್ರಮುಖ ಅಶ್ವಪಾಲಕ ಹಾಗೂ ಗೋಪಾಲಕರು ಅವರು ನಕುಲ ಸಹದೇವರು. ಈ ಹೆಸರು ಕೇಳಿ ಉತ್ತರ ಕುಮಾರ ಗಡಗಡ ನಡುಗಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನನ್ನನ್ನು ಕ್ಷಮಿಸು ಅರ್ಜುನ, ನಾನು ನಿನಗೆ ಏನೇನೋ ಮಾತನಾಡಿದೆ. ನಿನ್ನ ಆ ಯುದ್ಧ ಕೌಶಲ, ಕೈಚಳಕ ಇದೆಲ್ಲ ನೋಡಿ ಯಾವುದೋ ದಿವ್ಯ ಪುರುಷನೆಂದು ತಿಳ್ಕೊಂಡಿದ್ದೆ. ರಾಜಸೂಯ ಮಾಡಿದ ಮಹಾವ್ಯಕ್ತಿಗಳನ್ನು ನಾವೆಲ್ಲ ಎಷ್ಟು ತಪ್ಪಾಗಿ ನೋಡಿಕೊಂಡಿದ್ದೇವೆ. ನಮಗೇನು ಶಿಕ್ಷೆ ಕಾದಿದೆಯೋ ಯಾರಿಗೆ ಗೊತ್ತು. ಅರ್ಜುನನು ಹೇಳ್ತಾನೆ, ನಾವೇನು ನಿಮಗೆ ಕೆಡಕು ಮಾಡೋದಿಲ್ಲ, ಆದರೆ ನಮ್ಮ ಪರಿಚಯ ಇನ್ನೆರಡು ದಿನ ಯಾರಿಗೂ ಹೇಳಬೇಡ, ಆಮೇಲೆ ನಾವಾಗಿಯೇ ನಮ್ಮ ಪರಿಚಯ ತಿಳಿಸುವೆವು ಎಂದನು. ಯುದ್ಧ ಗೆದ್ದ ಬಂದ ಉತ್ತರ ಕುಮಾರನ ಸ್ವಾಗತಕ್ಕಾಗಿ ಸಂಪೂರ್ಣ ವಿರಾಟ ನಗರವನ್ನು ಅಲಂಕರಿಸಲಾಗಿತ್ತು. ಮಂತ್ರಿಗಳು ಹಾಗೂ ಸರದಾರರು ಉತ್ತರ ಕುಮಾರನ ಸ್ವಾಗತಕ್ಕಾಗಿ ತಯಾರಾಗಿ ಬಂದಿದ್ದರು. ಅವರ ಬಯಕೆಯಂತೆ ಉತ್ತರ ಕುಮಾರನು ಸೀದಾ ವಿರಾಟ ರಾಜನ ಅರಮನೆಗೆ ಬಂದನು. ಸ್ವಲ್ಪ ಸಿಟ್ಟಾಗಿ ನಿಂತ ತನ್ನ ತಂದೆಯನ್ನು, ಧರ್ಮರಾಜನ ಗಾಯವನ್ನು ಒತ್ತಿ ಹಿಡಿದ ದ್ರೌಪದಿಯನ್ನು ನೋಡಿ ಗಾಬರಿಯಾಗಿ ರಾಜನ ಹತ್ತಿರ ಓಡುತ್ತಾ ಬಂದು ಉತ್ತರ ಕುಮಾರನು, ಅಪ್ಪ, ಈ ಕಂಕರಿಗೆ ಹೊಡೆದವರು ಯಾರು? ಗಾಯ ಏಕೆ, ಹೇಗೆ ಆಯಿತು ಅಂತ ಕೇಳಿದಾಗ ರಾಜನೆಂದನು, ಉತ್ತರ ಕುಮಾರ, ಕೌರವರನ್ನು ಗೆದ್ದು ಬಂದ ನೀನು ಓಡಿ ಬಂದು ನನ್ನನ್ನು ಅಪ್ಪುಕೊಳ್ಳುವ ಬದಲಾಗಿ ಆ ಕಂಕನ ಮೇಲೆ ಇಷ್ಟೇಕೆ ಆದರ ತೋರಿಸುತ್ತಿರುವೆ? ಅವನಿಗೆ ನಾನೇ ಹೊಡೆದಿದ್ದೇನೆ. ನೀನು ಕೌರವರನ್ನು ಗೆದ್ದು ಹಿಂತಿರುಗಿ ಬರುವುದನ್ನು ಕೇಳಿ ಆನಂದಿಸಬೇಕು, ನಿನ್ನನ್ನು ಹೊಗಳಬೇಕು, ನನ್ನ ಮಗ ವೀರನೆಂದು ಜಯ ಜಯಕಾರ ಮಾಡಬೇಕು ಎಂದೆಲ್ಲ ವಿಶೇಷ ಆನಂದವನ್ನು ಪಡೆಯಬೇಕೆಂದರೆ ಈ ಕಂಕನು ಈ ಆನಂದಕ್ಕೆ ಹುಳಿ ಹಿಂಡಿದ್ದಾನೆ. ಪುನಃ ಪುನಃ ಬೃಹನ್ನಳೆಯ ಜೊತೆಯಲ್ಲಿ ಉತ್ತರ ಕುಮಾರನು ಹೋಗಿದ್ದರಿಂದ ಗೆದ್ದಿದ್ದಾನೆ. ಉತ್ತರ ಕುಮಾರನ ಗೆಲುವಿಗೆ ಬೃಹನ್ನಳೆಯೇ ಕಾರಣಳು.
ಆ ನಪುಂಸಕ ನರ್ತಕಿಯನ್ನು ನಿನಗಿಂತ ಹೆಚ್ಚಾಗಿ ಹೊಗಳುವುದನ್ನು ಕೇಳಿ ನನಗೆ ಸಿಟ್ಟು ಬಂತು. ನೀನೇ ಹೇಳು, ವಿಜಯಿಯಾದ ಮಗನ ವಿಜಯದ ಕೀರ್ತಿಯನ್ನು ಬೇರೆ ಯಾರಿಗಾದರೂ ಕೊಟ್ಟರೆ ಅಪ್ಪನಿಗೆ ಸಿಟ್ಟು ಬರೋದಿಲ್ಲೇನು? ಆಗ ಉತ್ತರ ಕುಮಾರನು ಉತ್ತರಿಸ್ತಾನೆ, ಅಪ್ಪ, ಕಂಕ ಹೇಳುವುದು ನಿಜ. ಬೃಹನ್ನಳೆ ನನ್ನ ಜೊತೆಯಲ್ಲಿ ಇರುವುದರಿಂದಲೇ ನಾನು ಗೆದ್ದೆ. ಅವಳು ಅದ್ಭುತವಾಗಿ ರಥವನ್ನು ಓಡಿಸುತ್ತಾಳೆ. ಕೌರವರ ಸೈನ್ಯವನ್ನು ನೋಡಿ ಗಾಬರಿಯಾಗಿ ರಥದಿಂದ ಜಿಗಿದು ನಾನು ಓಡಿ ಬರಬೇಕೆಂದರೆ ಆ ಬೃಹನ್ನಳೆ ನನ್ನನ್ನು ರಥದಲ್ಲಿಯೇ ಕೂಡಿಸಿ ಯಾವುದೋ ದಿವ್ಯ ಪುರುಷನನ್ನು ಸ್ಮರಿಸಿದಳು. ಆ ದಿವ್ಯ ಪುರುಷನು ಬಂದು ನಮ್ಮ ಪರವಾಗಿ ಯುದ್ಧ ಮಾಡಿ ಕೌರವರನ್ನು ಓಡಿಸಿ ನಮ್ಮ ಹಸುಗಳನ್ನು ಹಿಂತಿರುಗಿಸಿ ನನಗೆ ವಿಜಯದ ಪಟ್ಟೆಯನ್ನು ಕಟ್ಟಿದ್ದಾನೆ. ಅಪ್ಪ, ಸೈರಂಧ್ರಿ ಹಾಗೂ ಆ ದಿವ್ಯ ಪುರುಷನಿಂದಲೇ ನನಗೆ ಜಯ ಸಿಕ್ಕಿದೆ ಎಂದನು. ಆಗ ವಿರಾಟರಾಜನು, ಹೌದೇ, ಆ ದಿವ್ಯ ಪುರುಷನು ಯಾರು? ಅವನನ್ನು ಆದರದಿಂದ ಇಲ್ಲೇಕೆ ಕರೆದುಕೊಂಡು ಬರಲಿಲ್ಲ? ನಾನು ನೋಡಿ ಅವನನ್ನು ಆದರಿಸುತ್ತಿದ್ದೆ, ಆನಂದ ಪಡುತ್ತಿದ್ದೆ ಅಂತಾನೆ. ಅಪ್ಪ, ನಾನೂ ಆ ದಿವ್ಯ ಪುರುಷನಿಗೆ ಪ್ರಾರ್ಥಿಸಿದೆ, ನಮ್ಮ ಅಪ್ಪನ ಹತ್ತಿರ ಬನ್ನಿರಿ ಎಂದು. ಆಗ ಆ ದಿವ್ಯ ಪುರುಷನು, ಈಗ ಒಂದು ಅವಶ್ಯಕ ಕೆಲಸವಿದೆ, ನಾಡಿದ್ದು ಬರುವೆನು ಎಂದು ಹೇಳಿದ್ದಾರೆ. ಹೀಗೆ ಉತ್ತರ ಕುಮಾರನು ಹೀಗೆ ಹೇಳಿ, ನಮ್ಮ ತಂದೆಯ ಮಿತ್ರರೇ, ನಮ್ಮ ತಂದೆಯಿಂದ ಸಿಟ್ಟಿನಲ್ಲಿ ಏನೋ ಅಪರಾಧ ಆಗಿದೆ, ಕ್ಷಮಿಸಿ ಎಂದನು. ವಿರಾಟರಾಜನು, ಮಿತ್ರ ಕಂಕ, ನೀನು ಭವಿಷ್ಯವನ್ನು ತಿಳಿದವನು ಎಂದು ಗೊತ್ತಿರಲಿಲ್ಲ. ನೀನು ಹೇಳಿದ ಮಾತೇ ಸತ್ಯವಾಯಿತು. ಏನೋ ಸಿಟ್ಟಿನ ಭರದಲ್ಲಿ ದಾಳವನ್ನು ನಿನ್ನ ಕಡೆಗೆ ಎಸೆದೆ, ಕ್ಷಮಿಸು ಅಂತಾನೆ. ಮುಂದೆ 2 ದಿನ ಕಳೆದ ಮೇಲೆ ಮೂರನೆಯ ದಿನ ವಿರಾಟರಾಜನು ದಿನದಂತೆ ತನ್ನ ರಾಜ್ಯದ ಆಸ್ಥಾನಕ್ಕೆ ಬರ್ತಾನೆ. ನೋಡ್ತಾನೆ, ತನ್ನ ಸಿಂಹಾಸನದಲ್ಲಿ ಒಳ್ಳೆ ಭರ್ಜರಿ ವೇಷ ಹಾಕಿಕೊಂಡು ಕಂಕನು ಕುಳಿತಿದ್ದಾನೆ. ತನ್ನ ಹೆಂಡತಿ ಸುದಕ್ಷಿಣೆಯ ಕೂಡುವ ಸ್ಥಳದಲ್ಲಿ ಸೈರಂಧ್ರಿಯು ಅಲಂಕಾರ ಮಾಡಿಕೊಂಡು ಕುಳಿತುಕೊಂಡಿದ್ದಾಳೆ. ಮಂತ್ರಿ ಕೂಡುವ ಸ್ಥಳದಲ್ಲಿ ಅಡುಗೆಯ ಬಲ್ಲವನು ಕುಳಿತುಕೊಂಡಿದ್ದಾನೆ. ಸೇನಾಪತಿಯ ಸ್ಥಾನದಲ್ಲಿ ಅಶ್ವಪಾಲ ಗೋಪಾಲರು ಕುಳಿತಿದ್ದಾರೆ. ಈ ದೃಶ್ಯವನ್ನು ನೋಡಿ ವಿರಾಟ ರಾಜನಿಗೆ ಅವನ ಸಿಟ್ಟು, ವಿರಾಟ ರಾಜನ ಸಿಟ್ಟು ನೆತ್ತಿಗೆ ಇರುತ್ತೆ.
ಕಂಕ, ಏಳು, ಎದ್ದೇಳು. ನನ್ನ ಸಿಂಹಾಸನ ಮೇಲೆ ಕೂಡುವ ಧೈರ್ಯ ಹೇಗೆ ಬಂತು ನಿನಗೆ? ನಿನ್ನ ಬದಿಯಲ್ಲಿ ಈ ದಾಸಿ ಸೈರಂಧ್ರಿ ಏಕೆ? ನೀನು ಬಲ್ಲವನು. ಅಶ್ವಗೋಪಾಲಕರು ಮೊನ್ನೆ ಯುದ್ಧದಲ್ಲಿ ಸಹಾಯ ಮಾಡಿದಾಕ್ಷಣ ಇಂತಹ ಸಲುಗೆಯನ್ನು ಇನ್ನೊಬ್ಬ ಮಂತ್ರಿಯ ಸ್ಥಳದಲ್ಲಿ ಕುಳಿತ ಈ ದಿವ್ಯ ಪುರುಷನು ಯಾರು? ಇದೆಲ್ಲ ಏನು ನಾಟಕ ಮಾಡ್ತಾ ಇದ್ದೀರಿ? ನನ್ನ ರಾಜ್ಯ ನಾಟಕದ ಕಂಪನಿ ಏನು? ಆಗ ಬದಿಯಲ್ಲಿರುವ ಉತ್ತರ ಕುಮಾರನು ಬಂದು, ಅಪ್ಪ ನಿಲ್ಲು ನಿಲ್ಲು, ನಾನೇ ಇವರನ್ನು ಈ ಸ್ಥಾನದಲ್ಲಿ ಕೂಡಿಸಿದ್ದೇನೆ. ನಿನ್ನ ಸಿಂಹಾಸನದಲ್ಲಿ ಕುಳಿತ ವ್ಯಕ್ತಿಯು ನಿನ್ನ ಸಾಮಾನ್ಯ ಮಿತ್ರನಲ್ಲ ಹೊರತು ಇಂದ್ರಪ್ರಸ್ಥದ ಸಾಮ್ರಾಟನಾದ ಧರ್ಮರಾಜನು. ಬದಿಯಲ್ಲಿ ಕುಳಿತ ಸೈರಂಧ್ರಿಯು ರಾಜಸೂಯಾಗದ ಅವಭೃತ ಸ್ನಾನ ಮಾಡಿದ ಸಾಮ್ರಾಜ್ಞಿ ದ್ರೌಪದಿಯು. ಈ ಬಲ್ಲವ ಅಡುಗೆಯವರೇ ಜಗದೇಕ ವೀರ ಹಾಗೂ ಕೀಚಕನನ್ನು ಸಂಹರಿಸಿದ ಭೀಮಸೇನನು. ಮಂತ್ರಿಯ ಸ್ಥಳದಲ್ಲಿ ಕುಳಿತ ದಿವ್ಯ ಪುರುಷನು ಇಲ್ಲಿಯವರೆಗೆ ನರ್ತಕಿಯ ವೇಷದಿಂದ ಸಂಗೀತ ನರ್ತನ ಕರೆಸಿದ ಬೃಹನ್ನಳೆಯಲ್ಲ ಹೊರತು ತ್ರೈಲೋಕ್ಯ ವಿಶ್ರುತ ಧನುರ್ಧಾರಿಯಾದ ಅರ್ಜುನನು. ಈ ಅರ್ಜುನನೇ ಯುದ್ಧದಲ್ಲಿ ನನ್ನನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ಕೌರವರನ್ನು ಸೋಲಿಸಿ ಓಡಿಸಿದ ಅರ್ಜುನನು. ಇವನು ಇಲ್ಲದಿದ್ದರೆ ನಾನು ಅಂಜುಬುರುಕನಾಗಿ ಓಡಿ ಬಂದು ಅಂತಃಪುರದಲ್ಲಿ ಕುಳಿತುಕೊಳ್ತಾ ಇದ್ದೆ. ಈ ಅಶ್ವಪಾಲಕ ಗೋಪಾಲರೇ ಶ್ರೇಷ್ಠ ನಕುಲ ಸಹದೇವ. ನಾನೇ ಸಿಂಹಾಸನ ಮೇಲೆ ಕೂಡಿಸಿದ್ದೇನೆ ಅಪ್ಪ, ಕ್ಷಮೆ ಕೇಳು. ಇವರನ್ನು ಗುರುತಿಸದೆ ನಾವು ಎಷ್ಟು ಅಪರಾಧ ಮಾಡಿದ್ದೇವೆಯೋ ಏನೋ ಅಂದರು. ವಿರಾಟ ರಾಜನು ಹಿರಿಯನಾಗಿದ್ದರು ಈ ಎಲ್ಲ ವಿಷಯ ಕೇಳಿ ಆಶ್ಚರ್ಯಚಕಿತನಾಗಿ ತಲೆಬಾಗಿ ಧರ್ಮರಾಜನ ಹತ್ತಿರ ಬಂದು ನಮಸ್ಕರಿಸಲು ಮುಂದಾದನು. ಆಗ ಧರ್ಮರಾಜನು ಎದ್ದು, ಮಹಾರಾಜರೇ, ನೀವು ಹಿರಿಯರು, ನೀವು ನಮಸ್ಕಾರ ಮಾಡಬಾರದು. ನಿಮ್ಮ ಸಹಕಾರದಿಂದಲೇ ನಾವು ನಮ್ಮ ಅಜ್ಞಾತವಾಸವನ್ನು ಯಾವ ವಿಘ್ನವೂ ಇಲ್ಲದೆ ನಿಮ್ಮ ರಾಜ್ಯದಲ್ಲಿ ಕಳೆದಿದ್ದೇವೆ. ನಿಮಗೆ ಧನ್ಯವಾದಗಳು. ಅಷ್ಟರಲ್ಲಿ ಉತ್ತರನು ತನ್ನ ಅಮ್ಮ ಸುದಕ್ಷಿಣೆಯನ್ನು ಕರೆಸ್ತಾನೆ. ಅವಳು ದ್ರೌಪದಿ ಹತ್ರ ಬಂದು ದ್ರೌಪದಿಯನ್ನು ನಮಸ್ಕರಿಸಬೇಕೆಂದರೆ ದ್ರೌಪದಿ ಎದ್ದು ಅವಳನ್ನು ಅಪ್ಪಿಕೊಳ್ತಾಳೆ.
ಸುದೇಕ್ಷಣೆಯು ಕಣ್ಣೀರನ್ನು ಸುರಿಸುತ್ತಾ, ಅಮ್ಮ ಮಹಾಸಾಮ್ರಾಜ್ಞಿ ದ್ರೌಪದಿ, ನಿನ್ನನ್ನು ಸೇವಕಿ ಎಂದು ಅದೆಷ್ಟು ಸಲ ನಿನಗೆ ಆಜ್ಞೆ ಮಾಡಿದ್ದೆ. ನನ್ನ ತಮ್ಮ ಕೀಚಕ ಅದೆಷ್ಟು ಸಲ ನಿನಗೆ ಪೀಡೆ ಕೊಟ್ಟು ಕುರುಕುಲದ ಸಾಮ್ರಾಜ್ಞಿಯಾಗಿ ಎಲ್ಲವನ್ನು ಸಹಿಸಿದೆಯಲ್ಲ. ನನ್ನ ತಮ್ಮ ಶಿಕ್ಷೆಯನ್ನು ಕೊಟ್ಟ, ಅದೆಲ್ಲವನ್ನು ಕುರುಕುಲದ ಸಾಮ್ರಾಜ್ಞಿಯಾದ ನೀನು ಸಹಿಸಿದೆಯಲ್ಲಮ್ಮ. ನನ್ನ ಅನಂತ ತಪ್ಪುಗಳನ್ನು ಕ್ಷಮಿಸು ಎಂದು ಕಣ್ಣೀರು ಸುರಿಸುತ್ತಾ ಕ್ಷಮೆ ಕೇಳ್ತಾಳೆ. ಆಗ ದ್ರೌಪದಿಯು ಅವಳನ್ನು ಅಪ್ಪಿಕೊಂಡು ಬೆನ್ನು ಸವರಿಸುತ್ತಾ ತನ್ನ ಸೆರಗಿನಿಂದ ಸುದೇಕ್ಷಣೆಯ ಕಣ್ಣೀರನ್ನು ಒರೆಸುತ್ತಾ, ತಾಯಿ ಸುದೇಕ್ಷಣೆ, ನಿನ್ನಿಂದ ಏನೂ ತಪ್ಪಾಗಿಲ್ಲ. ನಿನ್ನ ಆಶ್ರಯದಿಂದಲೇ ನಾನು ಒಂದು ವರ್ಷ ಅಜ್ಞಾತವಾಸ ಕಳೆದೆನು ಅಂತಾಳೆ. ವಿರಾಟರಾಜನು ಅರ್ಜುನ ನಕುಲ ಸಹದೇವರನ್ನು ಅಪ್ಪಿಕೊಂಡು, ನೀವು ಮಾಡಿದ ಉಪಕಾರ ಎಂದಿಗೂ ಮರೆಯಲಾಗುವುದಿಲ್ಲ. ಇಂದಿನಿಂದ ಈ ವಿರಾಟ ರಾಜ್ಯವು ನಿಮ್ಮದೇ ಆಗಿದೆ. ನೀವು ಪಂಚ ಪಾಂಡವರೇ ಇದರ ಅಧಿಪತಿಗಳು. ನಿಮಗೆ ರಾಜ್ಯವನ್ನು ಒಪ್ಪಿಸಿದ್ದೇನೆ ಅಂತ ಹೇಳ್ತಾನೆ. ಇನ್ನು ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.